ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಏನಪ್ಪ ಏನೇನೋ ಇಟ್ಕೊಂಡಿದ್ದಾರೆ, ಏನು ಮಾಡ್ತಾರೆ, ಯಾವುದ್ರ ಬಗ್ಗೆ ಹೇಳ್ತಾರೆ ಅಂತ ನೀವೆಲ್ಲ ಅನ್ಕೊತಾ ಇರ್ಬೋದು. ಸ್ನೇಹಿತರೆ, ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ. ತುಂಬ ಅರ್ಜೆಂಟಲ್ಲಿದ್ದಾರೆ ಅವರು, ಇವತ್ತೇ ವಿಡಿಯೋ ಹಾಕಬೇಕು, ನೀವು ಹೆಲ್ಪ್ ಆಗುತ್ತೆ ಪ್ಲೀಸ್ ಅಂತ ತುಂಬ ಕೇಳ್ಕೊತಾ ಇದ್ದಾರೆ. ಯಾಕಂದರೆ ಅವರು ಊರುಗಳಿಗೆ ಹೋಗಬೇಕಂತೆ, ತುಂಬ ಕಡೆ ಮೋಸ್ಟ್ಲಿ ಕ್ಷೇತ್ರಗಳು ಇರ್ಬೋದು ಅಂತ ನನಗನ್ಸುತ್ತೆ. ಹಾಗಾಗಿ ನಿಮಗೆಲ್ಲ ಗೊತ್ತಾಗಿರ್ಬೋದು, ಇದನ್ನು ಹೆಣ್ಣು ಮಕ್ಕಳ ಒಂದು ಪ್ರಾಬ್ಲಮ್ ಸ್ನೇಹಿತರೆ. ಈಗಾಗಲೇ ನಾನು ಒಂದು ವಿಡಿಯೋ ಹಾಕಿದ್ದೆ, ಮುಟ್ಟಿನ ದಿನಗಳನ್ನು ಹೇಗೆ ಮುಂದೆ ಹಾಕ್ಕೊಳ್ಳೋದು ಹೆಣ್ಮಕ್ಳು ಅಂತ. ಇದೊಂದು ದೊಡ್ಡ ಪ್ರಾಬ್ಲಮ್ ಸ್ನೇಹಿತರೆ ಹೆಣ್ಮಕ್ಳಿಗೆ. ಮತ್ತು ಎಲ್ಲಾದರೂ ಹೋಗಬೇಕು, ತೊಂದರೆ ಆಗುತ್ತೆ, ಮದುವೆಗಳಿಗೆ ಹೋಗಬೇಕು, ಫಂಕ್ಷನ್ಗಳಿರುತ್ತೆ ಮನೆಗಳಲ್ಲಿ, ಅದಕ್ಕೂ ಪ್ರಾಬ್ಲಮ್ಮು. ಅಥವಾ ಹಬ್ಬ ಹರಿದಿನಗಳು ಬರುತ್ತೆ, ಅದಕ್ಕೂ ತೊಂದರೆ. ಒಟ್ಟಿನಲ್ಲಿ ನಮಗೆ ಇದೊಂದು ತಲೆನೋವಿನ ಕೆಲಸ ಅಂತಲೇ ಹೇಳ್ಬೋದು. ಹಾಗಾಗಿ ಮುಟ್ಟಿನ ದಿನಗಳನ್ನು ಹೇಗೆ ಮುಂದೆ ಹಾಕ್ಕೋಬೇಕು ಅಂತ ಹೇಳಿದೆ. ತುಂಬ ಜನ ಪ್ರಯತ್ನ ಮಾಡಿದ್ದೀರಾ, ಸಕ್ಸಸ್ಸು ಆಗಿದೆ ಅಂತ ನನಗೆ ಕಮೆಂಟ್ ಬಂತು. ಈ ಉಪ್ಪಿನಲ್ಲಿ ಹಾಕುವಂತಹ 1 ರೂಪಾಯಿ ಕಾಯಿನ್ನು ಮತ್ತು ತುಳಸಿ ಗಿಡದಲ್ಲಿ ಅಡಿಕೆ ಬೆಟ್ಟ ಇಡೋದು ತುಂಬ ಜನಕ್ಕಾಗಿದೆ ಅಂತ ಹೇಳಿದ್ದೀರಾ. ಮತ್ತು ಉಪ್ಪಿನಲ್ಲಿ ಹಾಕುವಂತಹ ಕಾಯಿನ್ ಏನು ಮಾಡಬೇಕು ಅಂತ ಕೇಳಿದರೆ, ನಿಮ್ಮ ಪೀರಿಯಡ್ಸ್ ಎಲ್ಲ ಆದಮೇಲೆ ಅದನ್ನು ನೀವು ಬಳಸ್ಕೋಬೋದು ಸ್ನೇಹಿತರೆ, ಅದನ್ನೇನು ಎತ್ತಿಡಬೇಕು ಅಂತ ಏನಿಲ್ಲ. ಮತ್ತು ಈಗ ನಾನು ಹೇಳ್ತಾ ಇರೋದು ಪ್ರೀಪೋಂಡ್ ಅಂದರೆ ಮುಂಚೆನೇ ಆಗುವಂಥದ್ದು ಹೇಗೆ ಅಂತ. ಮುಂಚೆನೇ ಆಗೋದಕ್ಕೆ ಅಂದರೆ ಒಂದು 15 ದಿನ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ನೇಹಿತರೆ. 20 ದಿನ ಇದೆ, 25 ದಿನ ಇದೆ ಅಂತಂದರೆ ನೀವು ಪ್ರಯತ್ನ ಮಾಡ್ಬೋದು. 18 ದಿನ ಇದ್ರೂ ಪ್ರಯತ್ನ ಮಾಡ್ಬೋದು. ಯಾಕಂದರೆ ತುಂಬ ಬೇಗನೆ ಆಗೋದಕ್ಕೆ ಕಷ್ಟ ಆಗುತ್ತೆ, ಅವ್ರವ್ರ ಹೆಲ್ತ್ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದು ಟಿಪ್ಸ್ನ ಹೇಳ್ತೀನಂತೆ, ಪ್ರಯತ್ನ ಮಾಡಿರಿ ಅಂತ ಹೇಳ್ತೀನಿ. ಯಾವ್ಯಾವ ಪದಾರ್ಥಗಳನ್ನು ಹೇಗೆ ಬಳಸಿದ್ರೆ ನಮಗೆ ಸ್ವಲ್ಪ ಬೇಗನೆ ಪೀರಿಯಡ್ಸ್ ಬರೋದಕ್ಕೆ ಸಹಾಯ ಆಗುತ್ತೆ ಅನ್ನೋದನ್ನು ನೋಡೋಣಂತೆ. ನೋಡಿರಿ ಸ್ನೇಹಿತರೆ, ಮೊದಲನೇದಾಗಿ ನಾವು ಲವಂಗವನ್ನು ತಗೊಂಡಿದ್ದೀವಿ. ಈ ಲವಂಗವನ್ನು ದಿನನಿತ್ಯ 1 ಅಥವಾ 2 ಬಾಯಿಗೆ ಹಾಕ್ಕೊಂಡು ತಿಂತಾ ಇರಬೇಕು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಥರ ತಿನ್ಬೋದು. 1 ಅಥವಾ 2 ಲವಂಗವನ್ನು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಅದು ಮೆತ್ತಗಾಗುತ್ತಲ್ವ, ಆವಾಗ ಅಗದು ಅಗದು ತಿಂದ್ಬಿಡೋದು, ಈ ಥರ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ಉಷ್ಣಾಂಶ ಜಾಸ್ತಿ ಆದರೆ ಸ್ವಲ್ಪ ಪೀರಿಯಡ್ಸ್ ಬೇಗ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಲವಂಗವನ್ನು ನೀವು ಪ್ರಯತ್ನ ಮಾಡಿ ನೋಡಿರಿ ಅಂತ ಹೇಳ್ತೀನಿ. ಈ ಲವಂಗವನ್ನು ತುಂಬ ತಿಂದ್ರೂ ತುಂಬ ಹೀಟ್ ಆಗಿಬಿಡುತ್ತೆ, ನೋಡ್ಕೊಳ್ರಿ ನಿಮ್ಮ ಬಾಡಿ ಹೇಗಿದೆಯೋ ಆ ಥರ ಪ್ರಯತ್ನವನ್ನು ಮಾಡಿರಿ. ಇನ್ನು ಅರಿಶಿಣದ ಪುಡಿ. ಈ ಅರಿಶಿಣದ ಪುಡಿಯನ್ನು ಹೇಗೆ ತೊಗೊಳ್ಳೋದು ಅಂದರೆ, ಒಂದು ಸ್ವಲ್ಪ ನೀರು ತೊಗೊಳ್ರಿ, ಒಂದು ಕಾಲು ಲೋಟದಷ್ಟು ನೀರು. ಅದಕ್ಕೆ 1 ಚಮಚ ಚಿಕ್ಕ ಸ್ಪೂನು, ತುಂಬ ದೊಡ್ಡದು ಬೇಡ, ಇಷ್ಟಿದ್ರೆ ಸಾಕು. ಇದರಲ್ಲಿ 1 ಚಮಚ ಅಥವಾ ಅರ್ಧ ಚಮಚ ಅರಿಶಿಣದ ಪುಡಿಯನ್ನು ನೀರಿಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಕುಡಿಬೇಕು. ಬೆಳಗ್ಗೆ ಕುಡಿಬೇಕು ಅಥವಾ ರಾತ್ರಿ ಮಲಗುವಾಗ ಸಹ ಕುಡಿಬೋದು. ಈ ಥರ ಪ್ರಯತ್ನ ಮಾಡಿರಿ. ಆಮೇಲೆ ಎಳ್ಳು, ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಪರವಾಗಿಲ್ಲ, ಎಳ್ಳನ್ನು ತಿನ್ನಬೇಕು. ಒಂದು ಸ್ವಲ್ಪ ಬೆಲ್ಲದೊಟ್ಟಿಗೆ ತಿನ್ನಿರಿ, ಯಾಕಂದರೆ ಪೈತ್ಯ ಆಗಿಬಿಡುತ್ತೆ, ಪಿತ್ತ ಅಂತೀವಲ್ವ, ಆ ಥರ ಆಗಿ ತಲೆ ಸುತ್ತು ಬರ್ಬೋದು. ಪಿತ್ತ ಜಾಸ್ತಿ ಆಗಿಬಿಟ್ರೆ ಅದು ಆರೋಗ್ಯಕ್ಕೂ ತೊಂದರೆ ಆಗುತ್ತೆ. ನೋಡಿಕೊಂಡು ತಿನ್ನಿರಿ. ನಿಮಗೆ ಬರೀ ಎಳ್ಳು ತಿನ್ನೋದಕ್ಕಾಗಿಲ್ಲ ಅಂತಂದರೆ ಒಂದು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಬೆಲ್ಲವನ್ನು ಸೇರಿಸಿ ಉಂಡೆ ಥರ ಮಾಡಿಕೊಂಡು ಎಳ್ಳುಂಡೆ ಮಾಡಿಕೊಂಡು ತಿನ್ಬೋದು. ಈ ನಾವು ಚಿಗಳಿ ಎಲ್ಲ ಮಾಡ್ತೀವಲ್ವ, ಆ ಥರ ನಾಗರ ಚೌತಿಗೆ ಆ ಥರ ಮಾಡಿಕೊಂಡು ನೀವು ಉಂಡೆಗಳನ್ನು ತಿನ್ಬೋದು. ಈ ಥರ ಮಾಡೋದ್ರಿಂದನೂ ಸ್ವಲ್ಪ ಪೀರಿಯಡ್ಸ್ ಬೇಗ ಬರೋದಕ್ಕೆ ಸಹಾಯ ಆಗುತ್ತೆ. ಕಪ್ಪೆಳ್ಳನ್ನು ಬಳಸ್ಬೋದು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಬಳಸ್ಬೋದು. ಇನ್ನು ಸುಣ್ಣ, ಈ ಸುಣ್ಣವನ್ನು ಏನು ಮಾಡಬೇಕು ಅಂದರೆ ಈ ಥರ ಸುಣ್ಣದಲ್ಲಿ ಕೈಯನ್ನು ಆಡಿಸ್ಬೇಕು ಅಂತ ಹೇಳ್ತಾರೆ. ಅಂದರೆ ಸುಣ್ಣವನ್ನು ಮುಟ್ಟಿದ್ರೆ ಸ್ವಲ್ಪ ಬೇಗನೆ ಪೀರಿಯಡ್ಸ್ ಬರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಇದು ನೋಡಿಕೊಂಡು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಪೀರಿಯಡ್ಸ್ ತುಂಬ ಹತ್ತಿರ ಇದ್ದರೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಇಂಗೇನು ಬರುತ್ತಲ್ಲ, ಇದನ್ನು ನೀವು ಪುಡಿಯನ್ನು ಒಂದು ಸ್ವಲ್ಪ ನೀರಿನಲ್ಲಿ ಕಲಸ್ಬಿಟ್ಟು ಒಂಚೂರು ನೀರು ಹಾಕಬೇಕು, ಉಂಡೆ ಥರ ಮಾಡಿಕೊಂಡು ಆ ಉಂಡೆಯನ್ನು ನುಂಗಬೇಕು. ಇಂಗಿನ ಉಂಡೆ ಅಥವಾ ಇಂಗಿನ ನೀರು ಸಹ ನೀವು ತೊಗೋಬೋದು, ಅಥವಾ ಹರಳು ಇಂಗು ಬರುತ್ತಲ್ಲ ಗಟ್ಟಿ ಇಂಗು, ಅದನ್ನು ಸಹ ನುಂಗ್ಬೋದು. ಇನ್ನೊಂದು ಒಳ್ಳೆ ಪರಿಣಾಮಕಾರಿಯಾದದ್ದು ಬೇಗನೆ ಆಗುವಂಥದ್ದು ಅಂದರೆ ಬಾಳೆಹಣ್ಣಿನಲ್ಲಿ ಇಂಗನ್ನು ಇಟ್ಕೊಂಡು ನುಂಗಬೇಕು. ಈಗ ಒಂದು ತುಂಡು ಬಾಳೆಹಣ್ಣನ್ನು ತಗೊಳ್ಳೋದು, ಅದರಲ್ಲಿ ಒಂದು ಸ್ವಲ್ಪ ಇಂಗನ್ನು ಇಡಬೇಕು, ಅದರೊಳಗೆ ಹಾಕಬೇಕು, ಮಧ್ಯದಲ್ಲಿ ಹಾಕಬೇಕು. ಹಾಕಿ ಆ ಬಾಳೆಹಣ್ಣನ್ನು ನುಂಗಬೇಕು, ಅಗಿಬಾರ್ದು. ಒಂದು ಸಣ್ಣ ಗಾತ್ರದಷ್ಟು ತೊಗೊಳ್ರಿ ಬಾಳೆಹಣ್ಣು, ಒಂದು ಸಣ್ಣ ತುಂಡು. ಅದರಲ್ಲಿ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ಪುಡಿ ಇಂಗು ಅದನ್ನು ಅದರೊಳಗೆ ಹಾಕ್ರಿ. ಅದನ್ನು ಬಾಳೆಹಣ್ಣು ಇಂಗು ಸಮೇತವಾಗಿ ನುಂಗಬೇಕು. ಹಾಗೆ ತೊಗೊಳೋದ್ರಿಂದ ಪೀರಿಯಡ್ ಸ್ವಲ್ಪ ಬೇಗ ಬರುತ್ತೆ ಅಂತ ಹೇಳ್ತಾರೆ. ಹೀಗೆ ನೀವು ಮಾಡ್ಕೋಬೋದು ಸ್ನೇಹಿತರೆ. ಇನ್ನು ದಿನನಿತ್ಯ ತಲೆ ಸ್ನಾನವನ್ನು ಮಾಡೋದ್ರಿಂದನೂ ಪೀರಿಯಡ್ಸ್ ಬೇಗ ಬರುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ಬಾಡಿಗೆ ಹೀಟ್ ಆಗಬೇಕು ಸ್ನೇಹಿತರೆ. ಎಷ್ಟು ಬಾಡಿ ಹೀಟ್ ಆಗುತ್ತೋ ಸ್ವಲ್ಪ ಬೇಗ ಪೀರಿಯಡ್ಸ್ ಬರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಎಳ್ಳು ಒಳ್ಳೆ ಕೆಲಸ ಮಾಡ್ಬೋದು ಅಂತ ನನಗನ್ಸುತ್ತೆ. ಮತ್ತು ಇಂಗು ಸಹ ಒಳ್ಳೆ ಕೆಲಸ ಮಾಡುತ್ತೆ. ಬಾಳೆಹಣ್ಣು ಇಂಗು ತುಂಬ ಬೇಗನೆ ಕೆಲಸ ಮಾಡುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಹಾಗಾಗಿ ಪ್ರಯತ್ನ ಮಾಡಿರಿ ಅಂತ ಹೇಳ್ತೀನಿ. ಇನ್ನು ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಪೋಸ್ಟ್ಪೋನ್ ಟ್ಯಾಬ್ಲೆಟ್ಸ್ ಬರುತ್ತಲ್ಲ, ಅದನ್ನು ಒಂದು ತೊಗೊಂಡು ಬಿಟ್ಬಿಡ್ತಾರೆ. ಬಿಟ್ಟರೇನು ಸಹ ಬೇಗನೆ ಆಗುತ್ತೆ ಅಂತ ಹೇಳ್ತಾರೆ. ಟ್ಯಾಬ್ಲೆಟ್ಸ್ ತೊಗೊಳ್ಳೋ ಅಭ್ಯಾಸ ಇದ್ದರೆ ನಿಮಗೆ ಒಂದು ತೊಗೊಂಡು ಬಿಡ್ಬೋದು. ಒಂದು ದಿನ ಅಥವಾ 2 ದಿನಕ್ಕೆಲ್ಲ ಪೀರಿಯಡ್ಸ್ ಬರೋದಕ್ಕೆ ಹೆಲ್ಪ್ ಆಗ್ಬೋದು. ಪ್ರಯತ್ನ ಮಾಡಿರಿ ಅಂತ ಹೇಳ್ತೀನಿ. ನಿಮ್ಗೆ ಯಾವುದು ಸುಲಭನೋ, ಯಾವುದು ಸಕ್ಸಸ್ ಆಗ್ಬೋದು ಅಂತ ಅನಿಸುತ್ತೋ ಅದನ್ನು ಪ್ರಯತ್ನ ಮಾಡಿರಿ.
ಇನ್ನು ಮುಟ್ಟಿನ ದಿನಗಳ ಬಗ್ಗೆ ಕೆಲವೊಂದು ವಿಷಯನ ಹೇಳಬೇಕು ಅಂತ ನಾನು ತುಂಬ ದಿನದಿಂದ ಅಂದ್ಕೊತಾ ಇದ್ದೀನಿ. ತುಂಬ ಕಮೆಂಟ್ಸ್ ಬರ್ತಾ ಇರುತ್ತೆ, 15 ದಿನಕ್ಕೆ ಆಗಿದ್ದೀವಿ, 18 ದಿನ ಆಗಿದೆ ಅಷ್ಟೇ, ಎಷ್ಟು ದಿನ ನಾವು ಪಾಲನೆ ಮಾಡಬೇಕು, ಎಷ್ಟು ದಿನ ಪೂಜೆ ಎಲ್ಲ ಮಾಡೋ ಹಾಗಿಲ್ಲ, ಇದ್ರ ಬಗ್ಗೆ ತಿಳಿಸ್ರಿ ಅಂತ ಕೇಳ್ತಾಯಿದ್ರಿ. ಅದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ಯಾವ ಸಮಯದಲ್ಲಿ ಆದರೆ ಯಾವ ಥರ ಲೆಕ್ಕ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ನೋಡ್ಕೊಳ್ಳೋಣಂತೆ. ಈಗ ಸೂರ್ಯಾಸ್ತದಿಂದ ಹಿಡ್ಕೊಂಡು ಸೂರ್ಯೋದಯದವರೆಗೆ ಆ ಲೆಕ್ಕವನ್ನು ತಗೋಣ. ಈಗ ಸೂರ್ಯ ಮುಳುಗೋದು 6 ಗಂಟೆ ಅಂತ ನಾವು ಸಂಜೆ 6 ಗಂಟೆ ಅಂತ ಲೆಕ್ಕ ಇಟ್ಕೊಳ್ಳೋಣ. ಸೂರ್ಯ ಉದಯ ಆಗೋದು ಬೆಳಗ್ಗೆ 6 ಗಂಟೆ ಅಂತ ಲೆಕ್ಕ ಇಟ್ಕೊಳ್ಳೋಣ. ಈ ಥರ ಲೆಕ್ಕ ಇಟ್ಕೊಂಡ್ರೆ ರಾತ್ರಿ ಆದಾಗ ನಾವು ಯಾವ ಥರ ತಗೋಬೇಕು, ಮುಂದಿನ ದಿನದಿಂದ ತಗೋಬೇಕಾ, ಹಿಂದಿನ ದಿನಕ್ಕೆ ಲೆಕ್ಕ ತಗೋಬೇಕಾ ಅಂತ ಒಂದೊಂದು ಸಲ ಗೊತ್ತಾಗೋದಿಲ್ಲ. ಅಂಥ ಸಮಯದಲ್ಲಿ ಒಂದೊಂದು ಸಲ ಮಿಡ್ ನೈಟಲ್ಲಿ ಯಾವಾಗೋ ಆಗುತ್ತೆ, ಆವಾಗ ಏನು ಮಾಡೋದು, ಯಾವ ಲೆಕ್ಕ ತಗೋಬೇಕು ಅಂತ ಒಂದೊಂದು ಸಲ ಗೊತ್ತಾಗೋದಿಲ್ಲ. ನೋಡಿರಿ, ಸೂರ್ಯಾಸ್ತದಿಂದ ಸೂರ್ಯೋದಯದವರೆಗಿನ ಕಾಲವನ್ನು ನಾವು 3 ಭಾಗವಾಗಿ ವಿಂಗಡಣೆಯನ್ನು ಮಾಡಬೇಕು. 3 ಭಾಗವನ್ನು ಮಾಡಬೇಕು, 6 ಗಂಟೆಯಿಂದ 6 ಗಂಟೆವರೆಗೆ. ಆವಾಗ ನಮಗೆ 4 4 ಗಂಟೆ 3 ಭಾಗವಾಗಿ ವಿಂಗಡಿಸ್ಬೋದು ಅಲ್ವಾ. 6 ಗಂಟೆಯಿಂದ ಅಂದರೆ 7 ಗಂಟೆ, 8, 9, 10 ಒಂದು ಭಾಗ, 11, 12, 1, 2 ಎರಡನೇ ಭಾಗ, 3, 4, 5, 6 ಆಯ್ತಲ್ಲ, 3 ಭಾಗ ಆಯಿತು. ಈಗ ಮೊದಲ 2 ಭಾಗ ಅಂದರೆ 6 ಗಂಟೆಯಿಂದ ನಾವು 2 ಭಾಗವನ್ನು ಮಾಡಿದ್ವಲ್ಲ, ಆ ಭಾಗವನ್ನು ತಗೊಳ್ಳೋಣ. 7, 8, 9, 10 ಈ ಸಮಯದಲ್ಲಿ ಆದರೆ ಅವತ್ತಿನ ದಿನದ ಲೆಕ್ಕವನ್ನು ತಗೋಬೇಕು. ಅಂದರೆ ಹಿಂದಿನ ದಿನದ್ದು, ಅಂದರೆ ಯಾವತ್ತು ಸಂಜೆ ಇರುತ್ತಲ್ಲ ಅವತ್ತು ಒಂದು ದಿನ ಕಳೀತು ಅಂತ ಲೆಕ್ಕ, ಇನ್ನು 2 ದಿನ ಇದೆ ಅಂತ ಲೆಕ್ಕ ಆಯಿತಾ. ಈಗ 10 ಗಂಟೆಯಿಂದ 2 ಗಂಟೆ, ಈಗ 11, 12, 1, 2 ಈ ಒಂದು 4 ಗಂಟೆಯನ್ನು ಸಹ ನಾವು ಅವತ್ತಿನ ದಿನದ ಲೆಕ್ಕವನ್ನೇ ತಗೋಬೇಕು ಅಂತ ಶಾಸ್ತ್ರಗಳಲ್ಲಿ ತಿಳಿಸ್ತಾರೆ. ಇನ್ನು ಮಿಕ್ಕ ಒಂದು 4 ಗಂಟೆ ಏನು ಸಮಯ ಇದೆಯಲ್ಲ ಅದನ್ನು ಮಾತ್ರ ಮಾರನೇ ದಿನದ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಕೆಲವೊಬ್ಬರು 12 ಗಂಟೆ ಅಂತ ಲೆಕ್ಕ ತೊಗೊತಾರೆ, ಕೆಲವೊಬ್ಬರು 2 ಗಂಟೆ ತನಕನೂ ಲೆಕ್ಕವನ್ನು ತಗೊಂಡು ಹಿಂದಿನ ದಿನಕ್ಕೆ ಕೌಂಟನ್ನು ಮಾಡ್ಕೊತಾರೆ, ಒಂದು ದಿನ ಮುಗೀತು ಅಂತ. ಹಾಗೆ 3 ಗಂಟೆಯಿಂದ ನಾವು 6 ಗಂಟೆ ಸಮಯ ಏನಿದೆಯಲ್ಲ ಅದನ್ನು ನಾವು ಮುಂದಿನ ದಿನದ ಲೆಕ್ಕಕ್ಕೆ ತಗೋಬೇಕು. ಅವತ್ತು ಒಂದನೇ ದಿನ, ಮೊದಲನೇ ದಿನ ಅಂತ ಲೆಕ್ಕ ತಗೋಬೇಕು. ಹೀಗೆ ನಾವು 3 ದಿನಗಳ ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ಈ ಒಂದು ರಜಸ್ವಲ ದೋಷ ಅಂತ ಏನಿರುತ್ತಲ್ಲ, ಅಂದರೆ ಅದು ಒಂದು ಅಶೌಚ ಅಂತ ಹೇಳ್ತೀವಿ. ಇದನ್ನು ನಾವು ಪಾಲನೆಯನ್ನು ಮಾಡಲೇಬೇಕು ಸ್ನೇಹಿತರೆ. ಕೆಲವೊಬ್ಬರು ತುಂಬ ಕಮೆಂಟ್ಸ್ ಹಾಕ್ತಾ ಇರ್ತೀರ ಇದ್ರ ಬಗ್ಗೆ, ಪೂಜೆ ಮಾಡ್ತಾಯಿದ್ವಿ, ಹೀಗಾಗೋಯ್ತು, ಏನು ಮಾಡಬೇಕು? ಕೆಲವೊಬ್ಬರಂತೂ ಒಂದು ಕಮೆಂಟ್ ಬಂದಿತ್ತು, ಅವ್ರ ಈ ಥರ ಧನುರ್ಮಾಸದ ಪೂಜೆಯನ್ನು ಮಾಡ್ತಾಯಿದ್ದೀವಿ, ಈ ಥರ ನನಗೆ ಪೀರಿಯಡ್ಸ್ ಬಂದುಬಿಟ್ಟಿದೆ, ನಾನು ಪ್ರಸಾದ ಮಾಡಿಕೊಟ್ರೆ ನಮ್ಮ ಮನೆಯವ್ರು ಪೂಜೆ ಮಾಡಿ ನೈವೇದ್ಯ ಮಾಡ್ಬೋದಾ ಅಂತ. ದಯವಿಟ್ಟು ಈ ಥರ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡ್ರಿ. ನೀವು ಮಾಡಿದ ಪ್ರಸಾದ ಹೇಗೆ ನೈವೇದ್ಯಕ್ಕೆ ಬರುತ್ತೆ ಸ್ನೇಹಿತರೆ? ಹೀಗೆಲ್ಲ ಮಾಡಬಾರ್ದು, ಇದೆಲ್ಲ ದೊಡ್ಡ ದೋಷ ಆಗುತ್ತೆ. ಇದು ರಜಸ್ವಲ ದೋಷ ಪರಿಹಾರಕ್ಕೆ ರಂಗೋಲಿ ಅಂತ ನಾವೊಂದು ಹಾಕ್ತೀವಿ ಅಲ್ವಾ? ಯಾಕೆ ಹಾಕ್ತೀವಿ ಅಂದರೆ ರಜಸ್ವಲ ದೋಷ ತುಂಬ ದೋಷ ಅದು. ನಾವು ಮುಟ್ಕೊಳ್ಳೋದಾಗಲಿ, ಇನ್ನೊಬ್ಬರನ್ನ ಮನೆಯೆಲ್ಲ ಓಡಾಡೋದು ಅಥವಾ ಸಾಮಗ್ರಿಗಳನ್ನು ಮುಟ್ಟೋದು, ಆ ಥರ ಮಾತ್ರ ಯಾರೂ ಪಾಲನೆಯನ್ನು ಮಾಡಬೇಡ್ರಿ. ಈಗ ನೀವು ಮನೆಯೊಳಗೆ ಕಲಿಸ್ಕೊತಾ ಇದ್ದೀವಿ, ಮಾಡೋರು ಯಾರೂ ಇಲ್ಲ ನಮಗೆ ಅನ್ನೋರು, ನಿಮ್ಗೆ ಎಷ್ಟೆಷ್ಟು ಪದಾರ್ಥಗಳು ಬೇಕೋ 3 ದಿನಕ್ಕೆ ಅಷ್ಟು ತೆಗೆದಿಟ್ಕೊಂಡಿರಿ ಮುಂಚೆನೇ. ನಿಮಗೆ ಡೇಟ್ ಬರುತ್ತೆ ಅಂತ ಗೊತ್ತಿರುತ್ತಲ್ಲ, ಒಂದು ಕಡೆ ನಿಮ್ಮ ಜಾಗವನ್ನು ನೋಡಿಕೊಂಡು ಅಲ್ಲಿ ನೀವು ಎಲ್ಲ ಪದಾರ್ಥಗಳನ್ನು ಮುಟ್ಕೊಂಡ್ಬಿಟ್ಟು ಅದನ್ನೇ ದೇವರ ನೈವೇದ್ಯವನ್ನು ದಯವಿಟ್ಟು ಮಾಡಬೇಡ್ರಿ. ಈ ಥರನೂ ಕಮೆಂಟ್ಸ್ ಬರ್ತಾಯಿದೆ ನನಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ದಯವಿಟ್ಟು ಆ ಥರ ಮಾಡಿಬಿಟ್ಟು ಪಾಪಕರ್ಮವನ್ನು ಕಟ್ಕೊಂಡು ದೋಷಗಳನ್ನು ತಂದ್ಕೊಂಡು ಅನುಭವಿಸ್ಬೇಡ್ರಿ ಅಂತ ಹೇಳ್ತೀನಿ. ಆದಷ್ಟು ಧರ್ಮ ಆಚರಣೆಯನ್ನು ಮಾಡಿಕೊಂಡು ಶುದ್ಧವಾಗಿ ದೇವರ ನೈವೇದ್ಯವನ್ನು ಮಾಡಬೇಕೇ ವಿನಃ ಅಶುದ್ಧಿಯಾಗಿ ದೇವರ ನೈವೇದ್ಯವನ್ನು ಯಾವತ್ತೂ ನಾವು ಮಾಡೋದಕ್ಕೆ ಹೋಗಬಾರ್ದು. ದೇವರ ಮನೆಗೆ ಹೋಗಬೇಡ್ರಿ, ದೇವರ ಸಾಮಗ್ರಿಗಳನ್ನು ಮುಟ್ಟೋದಾಗಲಿ, ದೇವರನ್ನು ನೋಡೋದಾಗಲಿ ಈ ಥರ ಮಾಡಬೇಡ್ರಿ. ದೇವರ ಮನೆ ಇದ್ದರೆ ಬಾಗಿಲು ಹಾಕ್ಕೊಂಡು ದೂರದಿಂದ ನೀವು ನಿಮ್ಮ ಕಾರ್ಯಗಳನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಕೆಲವೊಬ್ಬರ ಪರಿಸ್ಥಿತಿಗಳು ನನಗೆ ಅರ್ಥ ಆಗುತ್ತೆ ಸ್ನೇಹಿತರೆ, ಮಾಡೋರು ಯಾರೂ ಇರೋದಿಲ್ಲ, ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ, ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ಮನೆಯಲ್ಲಿ ಯಾರೂ ಇಲ್ಲ, ನಾವು ಕೂತ್ಕೊಂಡ್ರೆ ಹೇಗೆ ಅಂತ. ಅಂಥ ಪರಿಸ್ಥಿತಿ ಇದ್ದಾಗ ಒಂದು ಕಡೆ ಜಾಗವನ್ನು ನೋಡಿಕೊಂಡು ನೀವು ಮಾಡ್ಕೊಂಡು ತಿನ್ನೋದನ್ನು ಅಷ್ಟೇ ಅಷ್ಟು ಎಷ್ಟು ಬೇಕೋ ಅಷ್ಟು ತೆಗೆದಿಟ್ಕೊಂಡು 3 ದಿನಕ್ಕೆ ಅದನ್ನು ಮಾಡಿಕೊಂಡು ತಿಂದು ಖಾಲಿ ಮಾಡಿ ಅದನ್ನೆಲ್ಲ ತೊಳೆದು ಹಾಕ್ಕೊಂಡು 4ನೇ ದಿನ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಗಂಜಲ ಸಿಡಿಸ್ಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಒಳಗೆ ಬಂದು ನೀವು ಮಿಕ್ಕಿದ ಸಾಮಗ್ರಿಗಳನ್ನು ಮುಟ್ಕೊಳ್ರಿ. ಬೆಡ್ಶೀಟ್ ಆಗಲಿ, ಹಾಸಿಗೆಗಳಾಗಲಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು 3 ದಿನಕ್ಕೆ ತೆಗೆದಿಟ್ಕೊಂಡು ಮಾಡ್ಕೊಳ್ರಿ ಸ್ನೇಹಿತರೆ. ಮನೆಯೆಲ್ಲ ಮುಟ್ಕೊಂಡ್ಬಿಡೋದು, ಬೀರ್ವ ಎಲ್ಲ ಮುಟ್ಕೊಂಡ್ಬಿಡೋದು, ಬಟ್ಟೆಗಳನ್ನೆಲ್ಲ ಮುಟ್ಕೊಳ್ಳೋದು, ಅಥವಾ ದೇವರ ಸಾಮಗ್ರಿಗಳನ್ನು ಮುಟ್ಟೋದು, ದೇವರ ಮನೆ ಹತ್ರ ಓಡಾಡೋದು, ಅಥವಾ ಅಡುಗೆ ಪದಾರ್ಥಗಳನ್ನು ಮುಟ್ಟೋದು, ಇದೆಲ್ಲ ದೋಷ ದೋಷ ಆಗಿ ಕಾಡುತ್ತೆ ಆಮೇಲೆ. ಹಾಗಾಗಿ ಇದಿಷ್ಟು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ನೀವು ಎಲ್ಲ ಮುಟ್ಕೊಂಡ್ಬಿಟ್ಟಿದ್ದೀವಿ, ಏನು ಮಾಡೋದು ಅಂತಂದರೆ ದೇವ್ರ ನೈವೇದ್ಯಕ್ಕೆ ನೀವು ಯಾವಾಗ ಪೂಜೆ ಮಾಡ್ತೀರೋ ಆವಾಗ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ತಂದ್ಕೊಂಡು ಫ್ರೆಶ್ ಆಗಿ ಮಾಡಿ ನೈವೇದ್ಯ ಮಾಡಿರಿ ಅಂತ ಹೇಳ್ತೀನಿ. ಆದಷ್ಟು ಮನೆಯಲ್ಲಿ ನಾವು ಎಷ್ಟು ಶುದ್ಧಿ ಆಚರಣೆಯನ್ನು ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ ಅಷ್ಟೇ.
ಯಾರೂ ತಪ್ಪಾಗಿ ಭಾವಿಸಬಾರ್ದು ನಾನು ಹೇಳ್ತಾ ಇರೋದು, ಯಾಕಂದರೆ ನೀವು ಪ್ರಶ್ನೆಗಳನ್ನು ಕೇಳ್ತೀರಿ ಆದ ಕಾರಣ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಆ ವಿಷಯಗಳನ್ನು ಹೇಳೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ನೀವಾಗಿ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಬ್ಬರು ನಿನ್ನೆ ಕೇಳಿದರು, ತುಂಬ ಬೇಜಾರಾಗುತ್ತೆ ನಮಗೆ, ಈ ಥರ ಎಲ್ಲ ಮುಟ್ಕೊಂಡು ಬಿಡ್ತೀನಿ ನಾನು, ಇದನ್ನೇ ಮತ್ತೆ ಹೇಗೆ ನೈವೇದ್ಯ ಮಾಡಬೇಕು, ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ. ಇಷ್ಟು ನಿಮಗೆ ತಿಳಿತಾ ಇದೆ ಅಂತಂದರೆ ಯಾಕೆ ಮಾಡ್ತೀರಾ ಆ ಕೆಲಸವನ್ನು? ಮಾಡಬೇಡ್ರಿ. ಗೊತ್ತಾದ ಮೇಲೆ ಮಾಡೋ ತಪ್ಪು ತಪ್ಪೇನೆ ಅದು. ಗೊತ್ತಿಲ್ಲದೆ ಮಾಡೋ ತಪ್ಪು ಅದು ಅಪರಾಧ ಅಂತ ಅನಿಸ್ಕೊಳ್ಳೋದಿಲ್ಲ. ಗೊತ್ತಿದ್ದೂ ಮಾಡಿದರೆ ಅದು ಅಪರಾಧನೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಶುದ್ಧತೆಯನ್ನು ನೀವೇ ಕಾಪಾಡ್ಕೋಬೇಕು. ಮನೆಯಲ್ಲಿ ಗಂಡಸರು ಪಾಪ ಅವ್ರಿಗೇನು ಗೊತ್ತಾಗುತ್ತೆ, ಕೆಲಸಗಳಿಗೆ ಹೋಗೋರು ಅವ್ರಿಗೆಲ್ಲ ಹೇಳೋದಲ್ಲ, ನಾವು ಅದನ್ನು ನಮಗೆ ಹೇಗೆ ಅನುಕೂಲ ಇದೆಯೋ ಹಾಗೆ ನಾವು ಪಾಲನೆಯನ್ನು ಮಾಡಬೇಕು ಸ್ನೇಹಿತರೆ. ಅದು ನಮ್ಮ ಮನೆತನಕ್ಕೆ ಏಳಿಗೆ, ನಮಗೂ ಒಳ್ಳೆಯದು, ಮನೆಗೂ ಶ್ರೇಯಸ್ಸು, ಶುಭ ಅಂತ ಹೇಳ್ತೀನಿ. ಇದಿಷ್ಟು ಯಾಕೆ ಹೇಳಬೇಕಾಯ್ತು ಅಂತಂದರೆ, ಒಂದು ಸಲ ನನಗೂ ತುಂಬ ಬೇಜಾರು ಅನಿಸುತ್ತೆ ಹೀಗೆಲ್ಲ ಕಮೆಂಟ್ ಬಂದಾಗ, ಅಯ್ಯೋ ಹೀಗೆಲ್ಲ ಮಾಡ್ತಾ ಇದ್ದಾರಲ್ಲ ದೇವ್ರ ವಿಷಯದಲ್ಲಿ ಅಂತ. ಹಾಗಾಗಿ ತಿಳಿಸ್ಬೇಕಾಗತ್ತೆ. ಇರಲಿ, ಈಗ ನೋಡಿರಿ, ಹೇಳಿದ್ನಲ್ಲ, 3 ಭಾಗಗಳನ್ನಾಗಿ ಮಾಡಿಕೊಂಡು ನಾವು ಡಿವೈಡ್ ಮಾಡಿಕೊಂಡು ದಿನಗಳನ್ನು ಲೆಕ್ಕ ಇಟ್ಕೋಬೇಕು. 3 ದಿನದ ಅಶೌಚವನ್ನಂತೂ ಪಾಲಿಸಲೇಬೇಕು ಸ್ನೇಹಿತರೆ. ರಜಸ್ವಲ ಅಶೌಚವನ್ನು 3 ದಿನ ಪಾಲನೆಯನ್ನು ಮಾಡಬೇಕು. ಇನ್ನು ಅಶೌಚದ ವಿಷಯಕ್ಕೆ ಬಂದಾಗ, ರೋಗದಿಂದಾಗಿ ಸ್ತ್ರೀಯಲ್ಲಿ ರಜಸ್ಸು ಕಂಡ್ರೆ, ಅಂದರೆ ಪೀರಿಯಡ್ ಆಗಿದ್ದೀವಿ ಅಂತ ಕಾಣಿಸಿದ್ರೆ, ರೋಗ ಅಂತಂದರೆ ಏನಾದರೂ ಕಾಯಿಲೆ ಇತ್ತು, ಗರ್ಭಕೋಶದ ಕಾಯಿಲೆನೋ ಇನ್ನೇನೋ, ಅಥವಾ ಮುಟ್ಟು ನಿಲ್ಲುವ ಸಮಯದಲ್ಲೂ ಸಹ ಈ ಥರ ಆಗುತ್ತೆ. ಹಾಗೇನಾದರೂ ಆದಾಗ ಮಾತ್ರ ಅದು ಅಶೌಚ ಅಂತ ಅನಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಕ್ರಮವಾಗಿ ತಿಂಗಳಿಗೊಮ್ಮೆ ರಜಸ್ವಲೆ ಆಗ್ತಾಯಿದ್ರೆ 3 ದಿನಗಳು ನಾವು ಮೈಲಿಗೆಯನ್ನು ಆಚರಿಸಲೇಬೇಕಾಗುತ್ತೆ. 4ನೇ ದಿನ ತಲೆಗೆ ನೀರನ್ನು ಹಾಕಿಸ್ಕೊಂಡು ಒಳಗಡೆ ಬರಬೇಕು. ಆದ್ರೂ ಅವತ್ತು ಎಲ್ಲ ಪದಾರ್ಥಗಳನ್ನು ಮುಟ್ಟೋದಕ್ಕೆ ಹೋಗಬಾರ್ದು. ಆದಷ್ಟು ಶುದ್ಧಿಯನ್ನು ಕಾಪಾಡಿಕೊಂಡು 5ನೇ ದಿನ ಎಣ್ಣೆ ಹಚ್ಕೊಂಡು ತಲೆಗೆ ಸ್ನಾನವನ್ನು ಮಾಡಿ ನೀವು ಎಲ್ಲ ಪದಾರ್ಥಗಳನ್ನು ಮುಟ್ಬೋದು, ಪೂಜೆಯನ್ನು ಸಹ ಮಾಡ್ಕೋಬೋದು. ಇನ್ನು ಮುಟ್ಟು ಆದ 18 ದಿನದ ಒಳಗೆ, 18ನೇ ದಿನದ ಒಳಗೆ ಏನಾದರೂ ಮತ್ತೆ ಮುಟ್ಟು ಕಾಣಿಸ್ಕೊಂಡ್ರೆ ದೋಷ ಇಲ್ಲ, ಸ್ನಾನ ಮಾಡಿಬಿಟ್ಟು ಒಳಗೆ ಬರ್ಬೋದು. 18ನೇ ದಿನ ಆದರೆ 1 ದಿನ ಪಾಲಿಸಬೇಕು. 19ನೇ ದಿನ ಆದರೆ 2 ದಿನ ಪಾಲನೆಯನ್ನು ಮಾಡಬೇಕು. 20ನೇ ದಿನ ಆದರೆ 3 ದಿನಗಳು ಅಶುದ್ಧಿಯನ್ನು ಪಾಲಿಸಬೇಕು. 20 ದಿನ ಆಯಿತು ಅಂತಂದರೆ ಅದು 3 ದಿನಗಳು ಪಾಲನೆಯನ್ನು ಮಾಡಲೇಬೇಕು. ಹೀಗೆ ನಾವು ಮುಟ್ಟಿನ ದಿನಗಳನ್ನು ಅಶುದ್ಧಿ ಅಂತ, ಅಶೌಚ ಅಂತ ಆಚರಣೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದಿಷ್ಟು ಮುಟ್ಟಿನ ದಿನದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟೆ. ದಯವಿಟ್ಟು ಎಲ್ಲರೂ ಶುದ್ಧಿಯನ್ನು ಪಾಲನೆ ಮಾಡಿಕೊಂಡು ದೇವರ ವಿಷಯದಲ್ಲಿ ಮುಖ್ಯವಾಗಿ ಯಾವುದೇ ಒಂದು ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡ್ರಿ ಅಂತ ಹೇಳ್ತೀನಿ. ನಿಮಗೆ ಆ ಥರ ಸಮಸ್ಯೆ ಇದೆ ಅಂತಂದರೆ ಯಾವುದೇ ಒಂದು ಪೂಜೆಗಳನ್ನು ಹಿಡಿಯೋದಕ್ಕೆ ಹೋಗಬೇಡ್ರಿ, ಮಾಡೋದಕ್ಕೂ ಸಹ ಹೋಗಬೇಡ್ರಿ. ದಿನಗಳನ್ನು ಕಳ್ಕೊಂಡು ನೀವು ಯಾವತ್ತಾದರೂ ಮಾಡ್ಕೋಬೋದು. ಆದರೆ ಪೀರಿಯಡ್ಸ್ ಇದೆ, ನಾವು ಮಾಡಿಬಿಟ್ವಿ, ಹೀಗಾಗ್ಬಿಟ್ಟಿದೆ ಅಂತಂದರೆ ಅದಕ್ಕೆ ಯಾರೂ ಜವಾಬ್ದಾರರಲ್ಲ ಸ್ನೇಹಿತರೆ, ಅದು ನೀವೇ ಜವಾಬ್ದಾರರಾಗ್ತೀರ ಅದಕ್ಕೆ. ಈಗ ಹೆಣ್ಣಿಗೆ ಇರ್ತಕ್ಕಂಥ ಸಾಮಾನ್ಯದ್ದು ಅದು ಒಂದು ಪ್ರಕೃತಿಯ ನಿಯಮ ಅಲ್ವಾ? ಹಾಗಾಗಿ ಆದರೆ ಅದನ್ನು ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಲೇಬೇಕಾಗತ್ತೆ. ಹೇಗಂದ್ರೆ ಹಾಗೆ ಮಾಡೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನನಗೆಷ್ಟು ತಿಳಿದಿದೆಯೋ, ನಾನೆಷ್ಟು ತಿಳ್ಕೊಂಡಿದ್ದೀನೋ ಹಿರಿಯರಿಂದ, ಅದನ್ನೆಲ್ಲ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಒಳ್ಳೆಯ ರೀತಿಯಿಂದ ಸ್ವೀಕಾರ ಮಾಡಿಕೊಂಡು ಮುಂದೆ ಹೋಗ್ರಿ. ಮತ್ತು ನಿಮ್ಮ ಜೀವನದಲ್ಲೂ ಒಳ್ಳೆಯದಾಗಲಿ, ನೀವು ಚೆನ್ನಾಗಾಗಬೇಕು, ಚೆನ್ನಾಗಿರಬೇಕು ಅನ್ನೋದೇ ಒಂದು ಉದ್ದೇಶ. ಕಷ್ಟಗಳನ್ನು ತಂದ್ಕೊಂಡು ಕಷ್ಟಗಳನ್ನು ಅನುಭವಿಸ್ಬೇಡ್ರಿ ಸ್ನೇಹಿತರೆ, ಸುಖವಾಗಿರ್ರಿ. ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ನಾನು ಹಾರೈಸ್ತಾ, ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.